ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಜೋಬ್ಗೆ ಕೈ ಹಾಕಿದೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ಅತ್ಯಂತ ಹೆಚ್ಚು ಭರವಸೆಯಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಸೀಟುಗಳನ್ನ ಪಡಿತೀವಿ ಅಂತ ಅವರ ಒಂದು ಐದು ಗ್ಯಾರಂಟಿಗಳ ಆಧಾರದ ಮೇಲೆ ಅದನ್ನು ಜನರು ಅವರ ಒಂದು ನಿರೀಕ್ಷೆನ ಉಸಿ ಮಾಡಿ ಅತಿ ಹೆಚ್ಚು ಸ್ಥಾನಗಳನ್ನು ಎನ್ ಡಿ ಅಭ್ಯರ್ಥಿಗಳಿಗೆ ಇವತ್ತು ಜಯಶೀಲರಾಗಿ ರಾಜ್ಯದಲ್ಲಿ ಜನತೆ ಮಾಡಿದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರಿಗೆ ಏನು ಈ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡೋ ಮುಖಾಂತರ ಅವ್ರ ಮೇಲೆ ಸೇಡನ್ನು ತಿರ್ಸ್ಕೊತಾ ಇದ್ದಾರೆ ಕಳೆದ ವಿಧಾನಸಭಾ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳ ಆಧಾರದ ಮೇಲೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಈ ಒಂದು ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಲು ವರ್ಷಕ್ಕೆ ಸುಮಾರು ಐವತ್ತೈದು ಸಾವಿರ ಕೋಟಿ ಬೇಕು ಈ ಒಂದು ಅವೈಜ್ಞಾನಿಕ ಯೋಜನೆಗಳನ್ನು ಯಾವ ಥರ ಅನುಷ್ಠಾನಕ್ಕೆ ಮಾಡಬೇಕು ಅಂತ ಯಾವುದೇ ಒಂದು ಯೋಚನೆ ಮಾಡಿದಿರ ಈ ಒಂದು ಗ್ಯಾರಂಟಿಗಳನ್ನು ಇವರು ಕೊಟ್ಟರು ಅಧಿಕಾರಕ್ಕೆ ಬಂದ ಮೇಲೆ ಇವರು ವಿದ್ಯುತ್ ದರಾನ ಏರಿಕೆ ಮಾಡಿದ್ರು ಏನು ಆಸ್ತಿ ನೋಂದಾವಣಿ ಶುಲ್ಕನ ಏರಿಕೆ ಮಾಡಿದ್ರು ಮುದ್ರಾಂಕ ಶುಲ್ಕನ ಏರಿಕೆಯನ್ನು ಮಾಡಿದ್ರು ಹಾಲು ಮೊಸರನ್ನ ಬೆಲೆ ಏರಿಕೆ ಮಾಡಿದ್ರು ಅಬ್ಕಾರಿ ಶುಲ್ಕನೇ ಏರಿಕೆ ಮಾಡಿದ್ರು ಹೀಗೆ ನೇರವಾಗಿ ಜನರ ಮೇಲೆ ಪರಿಣಾಮ ಬೀಳುವಂಥ ಪ್ರತಿಯೊಂದು ಇದರಲ್ಲೂ ಕೂಡ ಬೆಲೆ ಏರಿಕೆ ಮಾಡಿ ಇವತ್ತು ಇದಕ್ಕೋಸ್ಕರ ಹಣ ಹೊಂದಿಕೆ ಮಾಡೋದಕ್ಕೆ ಹೊರಟಿದ್ದಾರೆ ಅದ್ರ ಜೊತೆಗೆ ಏನು ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆಗಿರ್ತಕ್ಕಂಥ ಸುಮಾರು ಇಪ್ಪತ್ತ್ಮೂರು ಸಾವಿರ ಕೋಟಿ ಹಣವನ್ನು ಈ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ ಇವರು ಜನರಿಗೆ ಈ ಯೋಜನೆಗಳು ಕೊಡೋ ಮುಖಾಂತರ ಈ ಒಂದು ಗ್ಯಾರಂಟಿಗಳು ಕೊಡೋ ಮುಖಾಂತರ ಜನರಿಂದನೇ ಈ ಒಂದು ಹಣ ಸಂಗ್ರಹ ಮಾಡಿ ಅದರಲ್ಲಿ ಇವರು ಪರ್ಸೆಂಟೇಜನ್ನು ತಗೊಂಡು ಮತ್ತೆ ಜನರಿಗೆ ಹಂಚುತ್ತಾ ಇದ್ದಾರೆ ಇದು ಯಾವುದೇ ಒಂದು ಸರ್ಕಾರ ನಡೆಸೋ ರೀತಿ ಅಲ್ಲ ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಜನರಿಗೆ ಯಾವುದೇ ಥರ ತೆರಿಗೆನ ಹೆಚ್ಚಿಗೆ ಮಾಡಬಾರ್ದು ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆ ಮಾಡುವಂಥ ಸಂದರ್ಭ ರಾಜ್ಯದಲ್ಲಿ ಈ ದೇಶದಲ್ಲಿ ಉದ್ಭವ ಆಗಿಲ್ಲ ಯಾವುದೇ ರಾಜ್ಯದಲ್ಲೂ ಸಹಿತ ಈ ಪೆಟ್ರೋಲ್ ಮತ್ತು ಡೀಸೆಲ್ನ ಏರಿಕೆ ಮಾಡಿಲ್ಲ ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಏರಿಕೆ ಮಾಡಿದ ಹೊಂದಿರತಕ್ಕಂಥ ಅವರ ಒಂದು ವಿಚಾರ ಏನು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೀವಿ ಅದರ ಜೊತೆಗೆ ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡೋ ಮುಖಾಂತರ ಪ್ರತಿಯೊಂದು ವಸ್ತುವಿನ ಬೆಲೆ ಏರಿಕೆ ಆಗ್ತದೆ ಸಾಗಾಣಿಕೆ ವೆಚ್ಚ ವೆಚ್ಚ ಏರಿಕೆ ಆಗ್ತದೆ ತರಕಾರಿ ಬೆಲೆಗಳು ಏರಿಕೆ ಆಗ್ತದೆ ದಿನಸಿಗಳ ಬೆಲೆ ಏರಿಕೆ ಆಗ್ತದೆ ಮತ್ತು ಜನಸಾಮಾನ್ಯರು ಪ್ರತಿಯೊಂದು ವ್ಯವಸ್ಥೆನಲ್ಲೂ ಕೂಡ ಇದರ ಪರಿಣಾಮ ಬೀರ್ತದೆ ಅವರ ಜೀವನ ತುಂಬ ದುಸ್ತರ ಆಗ್ತದೆ ಜನರಿಂದ ಕಿತ್ಕೊಂಡು ಈ ಯೋಜನೆ ಈ ಒಂದು ಗ್ಯಾರಂಟಿ ಕೊಡೋ ಅವರ ಹಿಂದಿರ್ತಕ್ಕಂಥ ಮರ್ಮ ಏನು ಅದರಲ್ಲಿ ತಾವು ಎಷ್ಟು ಪರ್ಸೆಂಟೇಜ್ ಪಡಿತಾ ಇದ್ದೀರಾ ಜನ ದುಡ್ಡನ್ನೇ ಜನರಿಗೆ ಹಂಚೋದ್ರಲ್ಲಿ ನಿಮ್ಮ ಒಂದು ಲಾಜಿಕ್ ಏನು ಅಂತ ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೀವಿ ಮತ್ತು ತಕ್ಷಣ ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆನ ಹಿಂಪಡಿ ಏರಿಕೆಯನ್ನು ಹಿಂಪಡಿಲಿಲ್ಲ ಅಂದರೆ ಮುಂದಿನ ದಿವಸಗಳಲ್ಲಿ ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಮುದ್ದಿಗೆ ಆಗುವಂಥ ಸಂದರ್ಭ ಬರ್ತದೆ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ತೀರಾ ನಾವು ತದಕ್ಷಣ ಹಿಂಪಡಿರಿ ನಮ್ಮ ಬೊಮ್ಮಾಯಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಇದ್ದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ವಸ್ತುಗಳ ಬೆಲೆ ಏರಿಕೆ ಆದಾಗ ಅನಿವಾರ್ಯವಾಗಿ ಬೆಲೆ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕೋರಿಕೆ ಮೇಲೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಬಿ ಜೆ ಪಿ ಸರ್ಕಾರ ಎಲ್ಲೆಲ್ಲಿದ್ದೀವಿ ಅಲ್ಲೆಲ್ಲ ಮುಖ್ಯಮಂತ್ರಿಗಳು ಸುಮಾರು ಏಳು ಅಷ್ಟು ಇದರ ಒಂದು ರಾಜ್ಯ ಸರ್ಕಾರದ ಪಾಲಿನ ತೆರಿಗೆಯನ್ನು ಕಮ್ಮಿ ಮಾಡಿದರು ಅದರ ಪೂರಕವಾಗಿ ಇವತ್ತು ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಗೆ ನೆರ ರಾಜ್ಯಗಳು ಹೋಲಿಕೆ ಮಾಡಿದಾಗ ದರ ಕಮ್ಮಿ ಇದೆ ಅದನ್ನು ಇವರು ಅಡ್ವಾಂಟೇಜ್ ತಗೊಂಡು ಇವತ್ತು ಬೇ ಆಂಧ್ರದಲ್ಲಿ ಕಮ್ಮಿ ಜಾಸ್ತಿ ಇದೆ ತಮಿಳ್ನಾಡಲ್ಲಿ ಕ ಜಾಸ್ತಿ ಇದೆ ಅಂತ ಉದ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ ಅಂತ ಉದಾಹರಣೆ ಕೊಟ್ಬಿಟ್ಟೀಗ ಇವರು ಏರಿಕೆ ಮಾಡ್ತಾ ಇರೋದ್ರಿಂದ ಯಾವುದೇ ಒಂದು ಲಾಜಿಕ್ ಇಲ್ಲ ಆ ಒಂದು ದೃಷ್ಟಿಯಿಂದ ತಕ್ಷಣ ತಾವು ಮಾಡಿರ್ತಕ್ಕಂಥ ಈ ಒಂದು ಅವೈಜ್ಞಾನಿಕ ಏರಿಕೆಯನ್ನು ಹಿಂಪಡೆಯಬೇಕು ಅಂತ ನಾವು ಆಗ್ರಹ ಪಡಿಸ್ತಾ